ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. L K G U K G ಮಕ್ಕಳಿಗೆ ನಾನು ವೈಲ್ಡ್ ಅನಿಮಲ್ಸ್ ಹೇಳ್ಕೊಡ್ತಾ ಇದ್ದೀನಿ. ಬರ್ರಿ. ಯಾಕೆ ನಗಾತೇನೆ ಅಂತಂದ್ರೆ ನಾನು ಮಾತಾಡುವಾಗ ಏನೇನೋ ಮಾತಾಡತ್ತಾನ, ಅದಕ್ಕೆ ನಾನು ನಗ್ತಾ ಇದ್ದೀನಿ. ಏನು ಮಾತಾಡತ್ತಿದ್ದಿ? ಹಾಂ, ಓಕೆ, ಹೇಳ್ಕೊಡ್ಲಿ. ಹ್ಞೂ, ವೈಲ್ಡ್ ಅನಿಮಲ್ಸ್ ಅಂದ್ರೆ ಏನು ಯಾರು ಹೇಳ್ತೀರಿ?
ಕಾಡ್ ಪ್ರಾಣಿ.
Yes, good. Wild animals ಅಂದ್ರೆ ಏನು ಅಪ್ಪಿ?
ಕಾಡ್ ಪ್ರಾಣಿ.
ಕಾಡು ಪ್ರಾಣಿ. ಅವನಿಗೆ ತೋರಿಸ್ಲಾ? ಹಾ, ವೈಲ್ಡ್ ಅನಿಮಲ್ಸ್ ಅಂದ್ರೆ ಕಾಡು ಪ್ರಾಣಿ. ಹೇಳ್ಕೊಡ್ಲಿ?
ಇದು ಇದು ಇದೆಲ್ಲ ಅಲ್ಲ.
ಹ್ಮ್, ಇದು ಹೇಳೈತಿ, ಇದನ್ನ ಹೇಳ್ತೇನತ್ತ. ಹಾ, tiger, lion, elephant, fox, deer, bear, kangaroo, giraffe, rhinoceros,
Tiger, lion, elephant, fox, deer, deer, kangaroo, giraffe, dinosaurs, cheetah, monkey, zebra.
cheetah, monkey, zebra. Tiger ಗೊತ್ತೈತಿ? ನೋಡಿರಿ? ಎಲ್ಲಿ ನೋಡಿರಿ? ಯಾವ ಊರಾಗ?
ಅಕ್ಕ
ಹಾ, ಹೇಳ್ಬೇಕಪ್ಪ, ಯಾವ ಊರ ನೋಡಿ ಅದು? ಯಾವ ಊರಾಗ? ತಡಿ ಹೇಳ್ತಾ, ಯಾವ ಊರಾಗ ನೋಡಿ?
ಅಕ್ಕ ಕೃಷ್ಣ ಐತಕ್ಕ, ಅಲ್ಲೇ ದೊಡ್ಡ ಒಂದು ಕೃಷ್ಣ ಕೊಕ್ಕಕ್ಕ.
ಹಾ, ಎಲ್ಲಿ? ಹಾ, ಎಲ್ಲಿ?
ಕೃಷ್ಣ ಕೊಕ್ಕಕ್ಕ.
ಹಾ
ಅಲ್ಲೆಲ್ಲ ಹೂ ಇಡ್ತಾಳಕ್ಕ.
ಹಾ
ಆ ಅಕ್ಕ ಅಲ್ಲೇ ಬರತ್ತಿದ್ದಕ್ಕ.
ಹ್ಮ್, ಹೌದಾ?
ಅಲ್ಲಿ ಒಳಗೂ ಹೋಗಿತ್ತ.
ನೀ ನೋಡಿ? ಎಲ್ಲಿ ನೋಡಿ? ನಮ್ಮ ನಿಮ್ಮ ಮನ್ಯಾಗ ನೋಡಿ. ಮತ್ತೆ ಎಲ್ಲಿ ನೋಡಿ?
ಊರಾಗ.
ಯಾವ ಊರಾಗ? ಯಾವ ಊರಾಗ? ಬೆಳಗಾವ್ದಾಗ. ಹೇಳ್ಬೇಕು, ಯಾವ ಊರ ನೋಡಿ ಹೇಳ. ಯಾವ ಊರಾಗ ನೋಡಿ ಹೇಳ. ಶಾಣೆ ಇಲ್ಲ ನೀನು, ಬಿಡ ಅದನ್ನ. ಯಾವ ಊರ ನೋಡಿ ಹೇಳ. ಮುಕ್ತಿ ಮಠ ನೋಡಿನಿ. ಅದೇ ನೋಡು, ಮುಕ್ತಿ ಮಠ ನೋಡಿ. ನೀ ಯಾವ ಮಠ ನೋಡಿ? ನೀನ್ ಅದೇ ನೋಡಿ. ಹಾ, ಲಯನ್ ಸಿಂಹ ಯಾರು ನೋಡಿರಿ? ನಿಮ್ಮ ಮನ್ಯಾಗ ಐತಿ? ಇದನ್ನ ಯಾಕೆ ಸಾಕಿಲ್ಲ ನೀವು? ಇವನ್ನೆಲ್ಲಾ ಸಾಕಿರಿ, ಇವನ್ನೆಲ್ಲ ನೋಡ್ರಿ ಇಲ್ಲಿ. ಇವನ ಇವನದಲ್ಲ ಅದ್ವಿತ ನನ್ನಲ್ರಿ. ನೋಡ್ರಿ ಇಲ್ಲಿ, ಇವೆಲ್ಲ ಮನೆ ಸಾಕ್ಯಾರಂತ ಇವನ್ನೆಲ್ಲ. ಮತ್ ಇವನ್ ಸಾಕಿಲ್ಲ ಅಂತ. ಯಾಕೆ ಸಾಕಿಲ್ಲ? ಇವನು ಸಾಕ್ಬೇಕಿಲ್ಲ? ನಿಮ್ ಪಪ್ಪಾಗ ಹೇಳ ತಗೊಂಬರಾಕ. ಹಾ, ಸಾಕೊಂತ್ರಿ ಆತ, ಹೌದಿಲ್ಲ? ಹಾ, ಎಲ್ಲರೂ ನಿಮ್ಮ ಮನೆಗೆ ಬಂದ್ಬಿಡ್ತೇವೆ ಎಲ್ಲಾರು. ಹಾ, ಝೂ, ನಿಮ್ಮ ಮನೆ ಝೂ ಓಪನ್ ಮಾಡ್ಬಿಡ್ರಿ, ಎಲ್ಲ ನೋಡಕ್ ಬರ್ತೀವಿ, ಹೌದಿಲ್ಲ? ಹೌದಿಲ್ಲ ದಿಯಾ? ಹಾ, ಎಸ್. ಎಲಿಫೆಂಟ್ ಆನೆ ಯಾರು ನೋಡಿರಿ? ಆನೆ ಯಾರಿಗೆ ಇಷ್ಟ? ಇಷ್ಟನಾ? ಅದ್ರ ಮೇಲೆ ಹತ್ತತೀಯಾ? ಹತ್ಸಿದ್ರೆ ನೀ ಹತ್ತತೀಯಾ? ನೀನು ಇಷ್ಟನಾ? ಬಾಯ್ ಮಾತಾಡ್ರಿ, ಮಾತಾಡಕ್ ಮೂಗಿನ ನೀನು? ಇಲ್ಲ ಅಲ್ಲ, ಮಾತಾಡು. ಇಷ್ಟನಾ? ಜೋರ್ ಮಾತಾಡು. ಇಷ್ಟ ಅನು ಹೇಳ. ಇಷ್ಟ ನಿಂಗ?
ಇಷ್ಟ.
ಇಷ್ಟ. ಹಾ, ಎಸ್. ಫಾಕ್ಸ್, ಫಾಕ್ಸ್ ನೋಡಿರಿ ನೀವು? ಎಲ್ಲಿ ನೋಡಿರಿ? ಎಲ್ಲ ಮುಕ್ತಿ ಮಾಡ್ದಾಗ ನೋಡ್ಕೊಂಡ್ ಬಂದಾಳಕಿ. ನೀವು ನೋಡ್ರಿ.
ಡಿ ಜಿಂಕೆ, ಜಿಂಕೆನೂ ಮುಕ್ತಿ ಮಠದಾಗ ನೋಡ್ಯಾಳಕ್ಕಿ. ಬಿಯರ್, ಬಿಯರ್ ಕರಡಿ ಮುಕ್ತಿ ಮಠ. ಎಸ್ ಕಾಂಗ್ರು, ಕಾಂಗ್ರೋ ಮುಕ್ತಿ ಮಠ. ಏ ನೀವು ಮಾತಾಡೋಂಗಿಲ್ಲ,
ನೋಡಿಲ್ಲ.
ನೀವು ಮಾತಾಡ್ರಲ್ಲ, ನೋಡಿಲ್ಲ ಹೌದಿಲ್ಲ, ಮಾತಾಡಕ್ಕೇನ ಬಿಡ ಅದನ್ ಮಾತಾಡ. ನೋಡಿ ಎಲ್ಲೋಡಿ
ಮುತ್ತೀನಿ ಮುತ್ತೀನಿ
ಆ ಮುಕ್ತಿನ ಅಂತ ಮುಕ್ತಿ ಮಠ. ಓಕೆ, ಜಿರಾಫೆ ಮುಕ್ತಿ ಮಠದಾಗ ಏನ್ ಇಲ್ಲ ಇದು ಅನ್ಸುತ್ತೆ, ನಂಗೂ ಅಷ್ಟು ಗೊತ್ತಿಲ್ಲ. ಜಿರಾಫೆ, ಜಿರಾಫೆ ನಿಮ್ಮ ಮನೆ ಸಾಕಿರಿಲ್ಲ?
ಇಷ್ಟು ದೊಡ್ಡ
ಹಾ. ರೈನೋಸರಸ್,
ಆ ದೊಡ್ಡ ಇರ್ತೈತ.
ಹಾ. ಈಗ ಎಲ್ಲ ಮುಕ್ತಿ ಮಠದ ನೋಡಲ್ಲ ಈಕಿ. ಹಾ, ಚೀತಾ, ಮಂಕಿ, ಜೀಬ್ರಾ.
ಅಕ್ಕ ಮಂಕೆ ಐತಿಲ್ಲ ಅಕ್ಕ, ಗಿಡನ ಇರ್ತೈತಿ.
ನಿಂಗೆ ಇಷ್ಟರಲ್ಲಿ ನೀನ ಮಂಕಿ, you are a monkey. ಯಾರು ಇವನು? ಮಂಕಿ ಇವನು, ಮಂಗ್ಯ ಅದಕ್ಕೆ ಸಿತಾನ. ಹೌದಿಲ್ಲ ನೀನು? ಏನ್ ಹೇಳ ನೀನು? ಮಂಗ್ಯಾನ ನೀನು? ಹಾ ಹಾ ನೀನು ಏನು?
ಅಕ್ಕ ಏನು?
ಹಾ, ಅದನ್ನ ನಾಳೆ ಹೇಳಕೊಡೋದು, ತಿಳಿತಿದ? ಹಾ, ಓಕೆ, ಬಾಯ್ ಬಾಯ್ ಬಾಯ್.
ಬಾ.